ಅಗತ್ಯ ಮಹರ್ಷಿ ಮಾತಾ ಲೋಪಮುದ್ರಾದೇವಿ ಪಾದ ಶರಣಂ. ಅಗತ್ಯನ್ ಆಶೀರ್ವಾದ ಸರಣಿಗೆ ಸುಸ್ವಾಗತ. ಏನಿದು ಅಗತ್ಯನ ಆಶೀರ್ವಾದ? ಇದು ಅಗತ್ಯನ್ ಸಹ ಅಗಸ್ತ್ಯ ಮಹರ್ಷಿ ತಾಳಿಕರಿಯದಲ್ಲಿ ಪ್ರತ್ಯಕ್ಷವಾಗಿ ನೀಡಿದ ಮಾರ್ಗದರ್ಶನಗಳು. ಇವತ್ತು ನಮ್ಮ ಅಧಿವೇಶನ ಮಹಾಶಿವರಾತ್ರಿ ಪ್ರಾರ್ಥನೆ. ಈ ಮಹಾಶಿವರಾತ್ರಿ ಸಮಯದಲ್ಲಿ ಯಾವ ಥರ ಪ್ರಾರ್ಥನೆ ಮಾಡಬೇಕು? ಹಗಲಲ್ಲಿ ಹಸುಗಳಿಗೆ ಅಗಸಿ ಸೊಪ್ಪು, ಹುಲ್ಲು, ಬೆಲ್ಲ ಮತ್ತು ಬಾಳೆಹಣ್ಣು ಕೊಡಬೇಕು. ಇದನ್ನು ಗೋಶಾಲೆ ಅಥವಾ ಮನೆ ಹತ್ತಿರ ಅಥವಾ ಎಲ್ಲಿ ನಿಮಗೆ ಸಾಧ್ಯ ಅಲ್ಲಿ ಮಾಡಬಹುದು. ಸಂಜೆ ಮತ್ತು ರಾತ್ರಿ ಮಹಾಶಿವರಾತ್ರಿ ಪೂಜೆಗೆ ದೇವಸ್ಥಾನದಲ್ಲಿ ಬಿಲ್ವಪತ್ರೆ ಸಮರ್ಪಣ ಮಾಡಬೇಕು. ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪೂಜೆಗೆ ಬಂದಿರುವ ಭಕ್ತಾದಿಗಳಿಗೆ ಮತ್ತು ಶಿವನಾಮ ಸಂಕೀರ್ತನ ಮಾಡುವರಿಗೆ ಸುಕ್ಕು ಕಾಪಿ ಥರ ಮಾಡಿ ಕೊಡಬಹುದು. ಈ ಸುಕ್ಕು ಕಾಪಿಯಲ್ಲಿ ಏನೇನು ಇಡಬೇಕೆಂದರೆ ತುಳಸಿ, ಶುಂಠಿ, ನಿಂಬೆಹಣ್ಣು, ಒಣಶುಂಠಿ, ಧನಿಯಾ, ಮೆಣಸು ಮತ್ತು ತಾಟಿ ಬೆಲ್ಲ, ಇದು ಎಲ್ಲ ಇಟ್ಟು ಸುಕ್ಕು ಕಾಪಿ ಮಾಡಿ ಕೊಡಬಹುದು. ಅನ್ನ ಸೇವೆ ಮಾಡಿದರೆ ತುಂಬ ವಿಶೇಷ. ಉಪವಾಸ ಇರಾರಿಗೆ ಹಾಲು ಮತ್ತು ಹಣ್ಣು ಕೊಡಬಹುದು. ಮಹಾಶಿವರಾತ್ರಿ ಪೂಜೆ ಸಮಯದಲ್ಲಿ ಏನೇ ಒಂದು ಕಾರಣದಿಂದ ಶಿವದ ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗಿಲ್ಲ, ಈ ಪರಿಸ್ಥಿತಿಯಲ್ಲಿ ಮನೆ ಪೂಜೆ ಕೂಡದಲ್ಲಿ ನಿಮ್ಮಿಂದ ಎಷ್ಟು ಆಗುತ್ತೋ ಅಷ್ಟು ದೀಪಗಳನ್ನ ಹಚ್ಚಿ ಆ ದೀಪದ ಜ್ವಾಳದಲ್ಲಿ ಶಿವಪಾರ್ವತಿ ದೇವರಿನ ಧ್ಯಾನ ಮಾಡಿ ಶಿವನಾಮ ಸಂಕೀರ್ತನೆ ಮಾಡಿ ಪೂಜೆ ಮಾಡಬೇಕು. ಈ ಮಹಾಶಿವರಾತ್ರಿ ಸಮಯದಲ್ಲಿ ಮನೆ ಅಥವಾ ದೇವಸ್ಥಾನದಲ್ಲಿ ಶಿವ ಪಂಚಾಕ್ಷರ ಸ್ತೋತ್ರ, ಆದಿಶಂಕರ ಹಾಡಿದ ಶಿವಕೀರ್ತನೆಗಳು ಮತ್ತು ಅಪ್ಪರ್, ಸುಂದರರ್, ಮಾಣಿಕ್ಯವಾಸಗರ್, ತಿರುಜ್ಞಾನ ಸಂಬಂಧರ್ ಹಾಡಿರುವ ಸ್ತೋತ್ರಗಳು, ದೇವಾರಂ, ತಿರುವಾಸಕಂ ಪೂರ್ತಿ ಪಾರಾಯಣ ಮಾಡಲು ವಿಶೇಷ. ಓಂ ಅಗಸ್ತ್ಯ ಮಹರ್ಷಿ ಮಾತಾ ಲೋಪಮುದ್ರಾ ದೇವಿ ಪಾದ ಶರಣಂ. ಧನ್ಯವಾದಗಳು.